ಎಲ್ಲರಿಗೂ ನಮಸ್ಕಾರ. So welcome to learn trading in Kannada part five. So ನೀವು ಚಾನಲ್ಗೆ ಹೊಸಬ್ರಾದ್ರೆ ಹೋಗ್ಬಿಟ್ಟು part one, part two, part three, part ಫೋರ್ನ ನೋಡಿ. ನಿಮ್ಗೆ ಅದು ಹೆಲ್ಪ್ಫುಲ್ ಆಗ್ತಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಮುಂದಿನ ಬರೋ ವಿಡಿಯೋಸ್ನ ನೋಡಿ ಕಲ್ತ್ಕೊಳ್ಳಿ. ಸೊ ಮತ್ತೆ ನಮ್ಮ ಹಳೆ ಸಬ್ಸ್ಕ್ರೈಬರು ಯಾರ್ಯಾರು ಈ ಎಲ್ಲ ಪಾರ್ಟ್ಸ್ ನೋಡಿದ್ದೀರಾ, ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬರೀ ವಿಡಿಯೋ ನೋಡೋದಲ್ಲ, ಮೂವಿ ಥರ ಇದನ್ನು ಹೋಗ್ಬಿಟ್ಟು ಪ್ರಾಕ್ಟಿಕಲ್ ಆಗಿ ರಿಸರ್ಚ್ ಮಾಡಿ, ಯೂಟ್ಯೂಬ್, ಗೂಗಲ್ ಎಲ್ಲ ಹೋಗ್ಬಿಟ್ಟು ಎಲ್ಲರಿಂದ ಹೋಗಿ ಕಲ್ತ್ಕೊಳ್ಳಿ. ಅದು ವೆರಿ ಇಂಪಾರ್ಟೆಂಟು. ಆವಾಗಲೇ ನೀವು ಇನ್ನೂ ಫಾಸ್ಟಾಗಿ ಕಲಿಯೋಕ್ಕಾಗೋದು. ಸೊ ಸ್ಮಾರ್ಟಾಗಿ ಕಲ್ತ್ಕೊಳ್ಳಿ. ಸೊ ಇವತ್ತು ನಾವು Common Trading Challenges stock ಮಾರ್ಕೆಟಲ್ಲಿ ಏನೇನು ಬರುತ್ತೆ ಅನ್ನೋ ಡಿಸ್ಕಸ್ ಮಾಡೋಣ, ಮತ್ತು ಅದಕ್ಕೆ ಬೆಸ್ಟ್ ಪ್ರಾಕ್ಟೀಸಸ್ ಏನೇನು ಮಾಡ್ಬೋದು, ಸೊ that ನೀವು ಇವಾಗ ಕಲಿಯೋ ಟೈಮಲ್ಲಿ ಈ ಮಿಸ್ಟೇಕ್ ಮಾಡಲ್ಲ, ಈ ಬೆಸ್ಟ್ ಪ್ರಾಕ್ಟೀಸಸ್ನ ಸ್ಟಾರ್ಟಿಂಗಲ್ಲೇ ಮಾಡ್ತೀರಾ ಅಂತ ನಾನು ಇದನ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಸ್ಲೋ ಆಗಿ ಹೇಳ್ಕೊಡೋಕೆ ಟ್ರೈ ಮಾಡ್ತೀನಿ. ನಾರ್ಮಲಿ ನನ್ನ ಸ್ಪೀಡ್ ಇನ್ಫಾರ್ಮೇಷನ್ ಜಾಸ್ತಿ ಸ್ಪೀಡಲ್ಲಿ ಬರುತ್ತೆ, ಆದಷ್ಟು ಮೌತಿಂದ ಕಂಟ್ರೋಲ್ ಮಾಡ್ತೀನಿ ಮೆತ್ತಗೆ ಹೇಳಕ್ಕೆ. ಆಲ್ ರೈಟ್, ಕಾಮನ್ ಚಾಲೆಂಜಸ್ ಏನು ಬರುತ್ತೆ? ಫಸ್ಟ್ ಆಫ್ ಆಲ್ ನಾವು ಮಾರ್ಕೆಟ್ ಕಡೆಯಿಂದ ನೋಡೋಣ. ಮಾರ್ಕೆಟಲ್ಲಿ ವೊಲಟಾಲಿಟಿ ಜಾಸ್ತಿ ಇರುತ್ತೆ. ಅಂದ್ರೆ ಮಾರ್ಕೆಟ್ ವೊಲಟಾಲಿಟಿ ಅಂದ್ರೆ ಏನು? ಇವಾಗ ಒಂದು ಪ್ರೈಸ್ ಇರುತ್ತೆ, ಪ್ರೈಸ್ ಮೂವ್ಮೆಂಟ್ ತುಂಬಾ ಜಾಸ್ತಿ ಇರುತ್ತೆ, ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ, ತುಂಬಾ ಮೂವ್ಮೆಂಟ್ ಚೇಂಜ್ ಆಗ್ತಿದ್ರೆ ಹೈಲಿ ವೊಲಟೈಲ್ ಅಂತೀವಿ. ಇಲ್ಲ ಸ್ವಲ್ಪ ಮೆತ್ತಗೆ ಹೋಗ್ತಿದೆ, ಜಾಸ್ತಿ ಪ್ರೈಸ್ ಮೂವ್ಮೆಂಟ್ ಇಲ್ಲ, ಲೆಸ್ ವೊಲಟೈಲ್ ಅಂತ ಹೇಳ್ತೀವಿ. ಒಟ್ನಲ್ಲಿ ಮಾರ್ಕೆಟ್ ವೊಲಟಾಲಿಟಿ ಸ್ವಲ್ಪ ಕಷ್ಟನೇ. ಯಾಕಂದ್ರೆ ನೀವು ಒಂದು ಟ್ರೇಡ್ ತಗೊಂಡಾಗ ಸಡನ್ ಆಗಿ ಅದು ಪ್ರೈಸ್ ನಿಮ್ ಉಲ್ಟಾ ಹೊಡೆದಾಗ ನಿಮಗೆ ತಡ್ಕೊಳಕ್ಕಾಗಲ್ಲ. ಏನಪ್ಪ ಈ ರೇಂಜಲ್ಲಿ ಬಿದ್ದುಬಿಟ್ಟಿದೆ ಅಂತ ನೀವು ಎಕ್ಸಿಟ್ ಹೊಡೆದ್ ಬಿಡ್ತೀರಾ. ಇಲ್ಲ ಮಾರ್ಕೆಟ್ ವೊಲಟಾಲಿಟಿ ಮೂವೇ ಆಗಲ್ಲ ನೀವು ತಗೊಂಡಾದ್ಮೇಲೆ, ಏನಪ್ಪ ನಾನು ತಗೊಂಡಾದ್ಮೇಲೆ ಸ್ಟಾಕ್ ಮೂವ್ ಆಗ್ತಿಲ್ಲ. ಸೊ ಈ ಮಾರ್ಕೆಟ್ ವೊಲಟಾಲಿಟಿ ಏನಾಗುತ್ತೆ, ಆಟ ಆಡಿಸ್ಬಿಡುತ್ತೆ ಟ್ರೇಡರ್ಸ್ನ. ಸೊ ಇದಕ್ಕೆ ನಾವು ಕಾಮಾಗಿ ಪೇಷನ್ಸು ಮತ್ತು ಎಕ್ಸ್ಪೀರಿಯನ್ಸ್ ಇರಬೇಕು. ಯಾಕಂದ್ರೆ ಇದೆಲ್ಲ ನೋಡಿದವ್ರಿಗೆ ಗೊತ್ತಿರುತ್ತೆ ಇದು ನಮ್ಮನ್ನ ಆಟ ಆಡಿಸ್ತಿರೋದು, ಇದು ನಾರ್ಮಲ್ ಮಾರ್ಕೆಟಲ್ಲಿ ಅಂತ. ಅದೇ ಹೊಸ ಟ್ರೇಡರ್ಗೆ ಇದನ್ನೆಲ್ಲ ನೋಡಿದಾಗ ಏನಪ್ಪ ಹಿಂಗಾಗ್ತಿದೆ, ನಾನು ತಗೊಂಡಾಗ್ಲೇ ಹಿಂಗಾಗ್ತಿದೆ ಅಂತ ಅನ್ಕೊಂಡ್ಬಿಟ್ಟು ಅವರು ಎಕ್ಸಿಟ್ ಹೊಡೆದ್ಬಿಟ್ಟು ಮಿಸ್ಟೇಕ್ಸ್ ಮಾಡ್ಕೊಂತಾರೆ. ಸೊ ಈ ಮಾರ್ಕೆಟ್ ವಾಲಟಾಲಿಟಿ ಒಂದು ಚಾಲೆಂಜ್. ನೆಕ್ಸ್ಟ್ ಓವರ್ ಇನ್ಫಾರ್ಮೇಶನ್, ಅಂದ್ರೆ ಜಾಸ್ತಿ ಇನ್ಫಾರ್ಮೇಶನ್. ಇವಾಗ ನೀವು ನ್ಯೂಸ್ ನೋಡ್ತೀರಾ, ಅಲ್ಲಿ ಏನೋ ಒಂದು ಹೇಳಿರ್ತಾರೆ ಸ್ಟಾಕ್ ಬಗ್ಗೆ, ಯಾವ್ದೋ ಅನಾಲಿಸಿಸ್ ನೋಡಿರ್ತೀರಾ ಯಾವ್ದಾದ್ರು ಆ್ಯಪಲ್ಲಿ, ಇಲ್ಲ ಯಾರೋ ಒಬ್ರು ಟಿಪ್ಸು ಮೆಸೇಜ್ ಏನೋ ಕಳಿಸ್ತಿದ್ದಾರೆ. ಸೊ ಎಲ್ಲ ಮಿಕ್ಸ್ ಆಗ್ಬಿಟ್ಟು ಏನ್ ಮಾಡ್ಬೇಕು ಅಂತಾನೆ ನಿಮಗೆ ಗೊತ್ತಿಲ್ಲ, ಕನ್ಫ್ಯೂಸ್ ಆಗ್ಬಿಡ್ತೀರಾ. ಸೊ ಮಾರ್ಕೆಟಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಇದೇ ಪ್ರಾಬ್ಲಮ್. ನ್ಯೂಸ್ ಫಾಲೋ ಮಾಡ್ಬೇಕಾ, ಟಿವಿ ಚಾನಲ್ ಹೇಳಿದ್ರಲ್ಲ ಅದನ್ನ ಫಾಲೋ ಮಾಡ್ಬೇಕಾ, ಇಲ್ಲಾಂದ್ರೆ ಈ ಆ್ಯಪಲ್ಲಿ ಹಾಕಿರ್ತಾರಲ್ಲ ಅದನ್ನ ಫಾಲೋ ಮಾಡಬೇಕಾ, ಇಲ್ಲ ನನ್ನ ಫ್ರೆಂಡ್ ಹೇಳ್ದ್ನಲ್ಲ ಅದನ್ನ ಫಾಲೋ ಮಾಡಬೇಕಾ, ಇಲ್ಲ ಸ್ಮಾರ್ಟ್ ಟ್ರೇಡರ್ ಏನೋ ಹೇಳ್ತಾ ಇದ್ದಾರೆ ಅದನ್ನ ಫಾಲೋ ಮಾಡಬೇಕಾ ಅಂತ. ಸೊ ಈ ಕನ್ಫ್ಯೂಷನ್ ಕಾಮನ್, ಇದೊಂದು ಚಾಲೆಂಜ್ ಆಗೇ ಆಗುತ್ತೆ. ತುಂಬಾ ಇನ್ಫಾರ್ಮೇಶನ್ ಆದಷ್ಟು ಹಾಳಾಗ್ಬಿಡುತ್ತೆ. ಅದೇ ಹೇಳ್ತಾರಲ್ಲ, ಅಡುಗೆಯಲ್ಲಿ ಜಾಸ್ತಿ ಮಿಕ್ಸ್ ಮಾಡಕ್ ಹೋದ್ರೆ ಹಾಳಾಗ್ಬಿಡುತ್ತೆ ಅಡುಗೆ. ಸೊ ಅದೇ ಥರ ನಾವೇನ್ ಮಾಡಬೇಕು ಇಲ್ಲಿ ಅಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಟೆಸ್ಟ್ ಮಾಡಿ, ನ್ಯೂಸ್ ನೋಡಿ, ಇಲ್ಲ ಅನಾಲಿಸಿಸ್ ನೋಡಿ, ವಿಡಿಯೋಸ್ ನೋಡಿ, ಯಾವ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ರಿಲಯಬಲ್ ಇದೆ, ಯಾವ ಚೆನ್ನಾಗಿ ಹೇಳ್ಕೊಡ್ತಿದೆ, ಯಾವ್ದು ನಿಮಗೆ ವರ್ಕೌಟ್ ಆಗ್ತಿದೆ ಅಂತ ನೀವೇ ಕಂಡುಹಿಡಿಬೇಕು. ಸೊ ನಿಮಗೆ ಯಾವ್ದ್ರಲ್ಲಿ ಟ್ರಸ್ಟ್ ಬಿಲ್ಡ್ ಆಗುತ್ತೋ ಫ್ಯೂಚರಲ್ಲಿ ಅದನ್ನ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಇದಕ್ಕೆ ಸೊಲ್ಯೂಷನೇ ಸಿಗಲ್ಲ, ಎಲ್ಲ ಹಾಕಿ ಒಂದು ಕಿಚಡಿ ಆಗ್ತಾನೆ ಇರುತ್ತೆ. ನೆಕ್ಸ್ಟ್ ಬರೋ ಚಾಲೆಂಜು ಈ ಸೋಷಿಯಲ್ ಕಂಪ್ಯಾರಿಸನ್. ಅಂದ್ರೆ ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋದು. ಇದೇನಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಲಾಸ್ ಮಾಡ್ಕೊಂತ ಇದೀರಾ ಅನ್ಕೊಳ್ಳಿ. ಇವಾಗ ಈಕ್ವಿಟಿ ಟ್ರೇಡಿಂಗ್ ಮಾಡಿ ಲಾಸ್ ಮಾಡಿ ಲಾಸ್ ಮಾಡಿ ಒಂದ್ ಎರಡು ವರ್ಷ ಮೂರನೇ ವರ್ಷ ಪ್ರಾಫಿಟ್ ಅಲ್ಲಿ ಬಂದಿರ್ತೀರಾ, ಒಂದು ಹತ್ತು ಪರ್ಸೆಂಟ್ ಪ್ರಾಫಿಟ್ ಅಲ್ಲಿ ಬಂದಿರ್ತೀರಾ. ಅಲ್ಲಿ ಸಡನ್ ಆಗಿ ಅಲ್ಲಿ ನೋಡಿದಾಗ ನಿಮ್ಮ ಫ್ರೆಂಡು ಇಲ್ಲ ಗೊತ್ತಿರೋರು ಇಲ್ಲ ಯಾವುದೋ ಯೂಟ್ಯೂಬರು ನಲ್ವತ್ತು ಪರ್ಸೆಂಟ್ ಪ್ರಾಫಿಟ್ ಮಾಡ್ಬಿಟ್ರು ಆಪ್ಷನ್ಸ್ ಟ್ರೇಡಿಂಗ್ ಅಲ್ಲಿ.
ಇವಾಗ ನೀವು ಕಂಪೇರ್ ಮಾಡ್ಕೊತೀರಾ, ನಾನು ಬರೀ ಹತ್ತೇ ಪರ್ಸೆಂಟ್ ಮಾಡಿದೆ, ಅವ್ನು ಫಾರ್ಟಿ ಪರ್ಸೆಂಟ್ ಮಾಡಿದ್ದಾನೆ, ನಾನೇನೋ ಮಿಸ್ ಮಾಡ್ಕೊತಾ ಇದ್ದೀನಿ, ನಾನು ಆಪ್ಷನ್ಸ್ ಮಾಡಬೇಕಾಗಿತ್ತು, ನನಗೂ ಫಾರ್ಟಿ ಪರ್ಸೆಂಟ್ ಮಾಡ್ಬೋದಾಗಿತ್ತು. ಈ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಫೋಮೋ. ಸೊ ಇದನ್ನ ಮಾಡೋಕ್ಕೋಸ್ಕರ ಇವನೇನು ಮಾಡ್ತಾನೆ, ಈ ಹತ್ತು ಪರ್ಸೆಂಟ್ ಬಿಟ್ಬಿಟ್ಟು ಜಂಪ್ ಹೊಡೆದ್ಬಿಟ್ಟು ಆಪ್ಷನ್ಸ್ ಎಗರ್ತಾನೆ. ಆಪ್ರ ಆಪ್ಷನ್ಸ್ ಎಗರದಾಗಲೇ ಗೊತ್ತಾಗೋದು ದೊಡ್ಡ ಸಮುದ್ರ, ಅಲ್ಲೂ ಕಲಿಯೋದೆಷ್ಟೋ ಇದೆ. ಸೊ ನಾನು ಇಲ್ಲಿ ಮಾಡಿದ ದುಡ್ಡು ಕ್ಯಾಪಿಟಲ್ ಎಲ್ಲ ಹೋಯ್ತು ಆಪ್ಷನ್ಸಲ್ಲಿ. ಅಲ್ಲಿ ಯಾರೋ ಮಾಡಿರ್ತಾನಲ್ಲ ದುಡ್ಡು, ಅವ್ನ ಪಾಪ ಎಷ್ಟೋ ವರ್ಷದಿಂದ ಕಷ್ಟಪಟ್ಟು ದುಡ್ಡು ಹೋಗಿ ಕಲ್ತಿ ಎಲ್ಲ ಬಂದು ಒಂದು ಸ್ಟೇಜಲ್ಲಿ ದುಡ್ಡು ಮಾಡಕ್ಕೆ ಕಲ್ತ್ಕೊಂಡಿರ್ತಾನೆ. ಇವನು ಅದನ್ನ ನೋಡ್ಬಿಟ್ಟು ಡೈರೆಕ್ಟಾಗಿ ನಾನು ಮಾಡ್ಬಿಡ್ಬೋದು ಅಂತ ಎಗ್ರಿ ಅಲ್ಲಿ ದುಡ್ಡು ಹೋಗ್ಬಿಡುತ್ತೆ. ಸೊ ಏನಾಗುತ್ತೆ, ಎಲ್ಲಾರ್ದು ಡಿಫ್ರೆಂಟ್ ಜರ್ನಿ. ಸೊ ಇಲ್ಲಿ ಈಕ್ವಿಟಿಯಿಂದ ಕಲ್ತ್ಕೊಂಡ್ಬಂದಿರ್ತಾರೆ, ಇಲ್ಲ ಆಪ್ಷನ್ಸ್ ಇರ್ಬೋದು, ಯಾವ್ದಾದ್ರು ಇನ್ಸ್ಟ್ರೂಮೆಂಟ್ಸ್ ಇರ್ಬೋದು. ಸೊ ಎಲ್ಲರ ಜರ್ನಿ ಬೇರೆ. ಇಲ್ಲಿ ನಿಮ್ಮ ಜರ್ನಿನ ಬೇರೆ ಜರ್ನಿ ಕಂಪೇರ್ ಮಾಡ್ಕೊಂಬೇಡಿ. ನೀವು ಮೋಸ್ಟ್ಲಿ ಕಮ್ಮಿ ಟೈಮ್ ತೊಗೊಂಡು ಕಲ್ತ್ಕೊಬೋದು, ಇಲ್ಲ ನೀವು ಜಾಸ್ತಿ ಟೈಮು ತೊಗೊಬೋದು. ನಿಮ್ಮನ್ನ ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಬೇಡಿ. ನೀವು ಹತ್ತು ಪರ್ಸೆಂಟ್ ರೀಚ್ ಆಗಿದ್ರಾ, ನೆಕ್ಸ್ಟ್ ಹತ್ತನ ಹದಿನೈದು ಇಪ್ಪತ್ತಕ್ಕೆ ಯೋಚನೆ ಮಾಡಿ. ಅದು ಬಿಟ್ಟು ನಿಮ್ಮ ಫು ಟೋಟಲ್ ಇದನ್ನ ಬಿಟ್ಬಿಟ್ಟು ಎಗರೋದಲ್ಲ ಬೇರೆ ಕಡೆಗೆ. ಸೊ ಬೇರೆಯವ್ರ ಜೊತೆ ಕಂಪೇರ್ ಮಾಡೋದನ್ನ ಬಿಟ್ಬಿಡಿ. ಯಾರೋ ಯೂಟ್ಯೂಬರ್ ಮಾಡ್ತಿದ್ದಾರೆ, ಯಾರೋ ಟಿ ವಿಲಿ ಮಾಡ್ತಿದ್ದಾರೆ, ಯಾರೋ ನನ್ನ ಫ್ರೆಂಡ್ ಮಾಡ್ಕೊತಿದ್ದಾನೆ ಅಂದ್ಬಿಟ್ಟು ನಿಮ್ಮ ಜರ್ನಿ ಮಿಸ್ ಮಾಡ್ಕೊಂಬೇಡಿ. ನಿಮ್ಮ ಏನೇನು ಗ್ಯಾಪ್ಗಳಿದೆ, ನೀವೇನೇನು ಕಲ್ತಿಲ್ಲ, ನೀವು ಮುಂದಕ್ಕೆ ಏನು ಹೋಗ್ಬೋದು, ನಿಮ್ಮ ನೆಕ್ಸ್ಟ್ ಹೆಜ್ಜೆ ನೋಡ್ಕೊಳ್ಳಿ. ಇಲ್ಲಿಂದ ಪಕ್ಕದ ಬಿಲ್ಡಿಂಗ್ ಎಗರಕ್ಕೆ ಹೋಗಬೇಡಿ. ಮತ್ತೆ ನೆಕ್ಸ್ಟ್ ಬರೋದು ನಮ್ಮದೇ ಎಮೋಷ್ನಲ್ ಇಶ್ಯೂಸ್ಗಳು. ಒಂದು ಭಯ ಅಂತ ಬರುತ್ತೆ, ಈ ಆನ್ಸೈಟಿ, ಫಿಯರ್ ಅಂತ ಹೇಳ್ತೀವಲ್ಲ, ಈ ಭಯ ಅಂತ ಬರುತ್ತೆ. ಇವಾಗ ಒಂದು ಸ್ಟಾಕ್ ತಗೊಳಕ್ಕೆ ಒಂದು ಭಯ, ಓ ಈ ಸ್ಟಾಕ್ ತಗೊಂಡ್ಬಿಟ್ರೆ ನಾವು ಲಾಸ್ ಮಾಡ್ಕೊಂಡ್ಬಿಟ್ರೆ, ಹಾಗಂತ ಒಳ್ಳೆ ಟ್ರೇಡ್ನ ತಗೊಳ್ಳೋದೇ ಇಲ್ಲ, ಅಯ್ಯೋ ದುಡ್ಡು ಹೋಗ್ಬಿಟ್ರೆ ಅಂತ. ಮತ್ತೆ ಇನ್ನು ಕೆಲವು ಟೈಮ್ ನಾವು ತಗೊಂಡಾದ್ಮೇಲೆ ಸ್ವಲ್ಪ ಕೆಳಗಡೆ ಬಂದಿರುತ್ತೆ, ಅಯ್ಯೋ ನನ್ನ ದುಡ್ಡೆಲ್ಲ ಹೋಗ್ಬಿಡುತ್ತಲ್ಲ ಅಂತ ನಾವು ಎಕ್ಸಿಟ್ ಹೊಡೆದ್ಬಿಡ್ತೀವಿ. ಅದೇನಾಗುತ್ತೆ, ಸ್ವಲ್ಪ ದಿನ ಆದ್ಮೇಲೆ ಹಂಗೆ ಮೆತ್ತಗೆ ಮೇಲಿಗೆ ಹೋಗುತ್ತೆ. ಇದನ್ನ ನೀವು ನೋಡಿರ್ತೀರಾ. ಸೊ ಇದು ಭಯ. ಮಾರ್ಕೆಟಲ್ಲಿ ಭಯ ಇದ್ರೆ ಆಗಲ್ಲ. ರಿಸ್ಕ್ ತಗೊಬೇಕು, ಆದ್ರೆ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಬೇಕು. ನಿಮ್ ಮುಂಚೆನೇ ಗೊತ್ತಿರಬೇಕು, ನಾನು ಎಷ್ಟು ಈ ಟ್ರೇಡ್ಗೆ ಎಷ್ಟು ರಿಸ್ಕ್ ತೊಗೊಳಕ್ ಹೋಗ್ತಾ ಇದೀನಿ, ನಾನು ಎರಡ್ ಸಾವಿರ ರೂಪಾಯಿ ಲಾಸ್ ಆದಾದ್ಮೇಲೆ ನಾನು ಟ್ರೇಡ್ ಮಾಡಲ್ಲ, ಲಾಸ್ ಹೊಡಿಯೋವರೆಗೂ ನಾನು ಬಿಡಲ್ಲ. ಸೊ ಈ ಭಯ ಇರುತ್ತಲ್ಲ, ಇದನ್ನೆಲ್ಲ ಹಾಳು ಮಾಡ್ಬಿಡುತ್ತೆ. ನಾನು ಕಾಯೋದೇ ಇಲ್ಲ ಎರಡ್ ಸಾವಿರಕ್ಕೆ, ಒಂದ್ ಸಾವಿರ ಬಂದಾಗಲೇ ಎಕ್ಸಿಟ್ ಹೊಡೆದ್ಬಿಡ್ತೀನಿ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡುತ್ತೆ. ಮತ್ತೆ ನೆಕ್ಸ್ಟ್ ಗ್ರೀಡ್, ಅಂದ್ರೆ ಅತಿ ಆಸೆ. ನಾವು ಏನೋ ಪ್ಲಾನ್ ಮಾಡಿರ್ತೀವಿ, ಇಷ್ಟು ಮಾಡೋಣ ಮಾರ್ಕೆಟಲ್ಲಿ, ಫಿಕ್ಸ್ ಡೆಪಾಸಿಟಲ್ಲಿ ಐದು ಪರ್ಸೆಂಟ್ ಬರುತ್ತೆ, ಮ್ಯೂಚುವಲ್ ಫಂಡ್ ಹನ್ನೆರಡು ಪರ್ಸೆಂಟ್ ಬರುತ್ತೆ, ಆಯ್ತು ಸ್ಟಾಕ್ ಮಾರ್ಕೆಟಿಂದ ಒಂದು ಇಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಗ್ರೇಟ್ ಅಂತ ಇರ್ತೀವಿ. ಸಡನ್ನಲ್ಲಿ ಅತಿ ಆಸೆ ಬಂದ್ಬಿಡುತ್ತೆ, ಇಪ್ಪತ್ತು ಪರ್ಸೆಂಟ್ ಬೇಡ, ನನ್ಗೆ ಮೂವತ್ತು ನಲ್ವತ್ತು ಐವತ್ತು ಬರಬೇಕು, ಅದಕ್ಕೋಸ್ಕರ ಎಕ್ಸ್ಟ್ರಾ ಟ್ರೇಡ್ ಮಾಡ್ಬಿಡೋಣ, ಇನ್ನೂ ಟ್ರೈ ಮಾಡೋಣ ಅಂತೆಲ್ಲ ಮಾಡ್ತೀವಿ. ಸೊ ಈ ಅತಿ ಆಸೆಯಿಂದ ನಾವು ಮಾಡಿರೋ ಪ್ಲಾನ್ಸ್ಗಳೆಲ್ಲ ಹಾಳಾಗೋಗ್ಬಿಡುತ್ತೆ. ಇನ್ನೊಂದು ಸ್ವಲ್ಪ ದಿನ ವರ್ಕೌಟ್ ಆಗ್ಬಿಡುತ್ತೆ, ಲಾಟ್ರಿ ಥರ ವರ್ಕೌಟ್ ಆಗುತ್ತೆ. ಆದ್ರೆ ಈ ಬಿಹೇವಿಯರ್ ಲಾಂಗ್ ರನ್ ಅಲ್ಲಿ ವರ್ಕೌಟ್ ಆಗಲ್ಲ. ಸೊ ನಿಮ್ಗೆ ಗೊತ್ತಿರುತ್ತೆ, ಅತಿ ಆಸೆ ಗತಿಗೇಡು ಅಂತ ಏನಕ್ಕೋ ಒಂದು ಗಾದೆ ಹೇಳಿರ್ತಾರೆ, ಅದನ್ನು ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಈ ಅತಿ ಆಸೆ ಬಿಟ್ಬಿಡಿ, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಮಾರ್ಕೆಟಿಂದ ಎಷ್ಟು ಮಾಡ್ಬೋದು, ರಿಯಲ್ ಬಿಸ್ನೆಸ್ ಆಗಿ ಎಷ್ಟು ನೋಡ್ಕೊಬೋದು ಅಂತ. ನೆಕ್ಸ್ಟ್ ಓವರ್ ಕಾನ್ಫಿಡೆನ್ಸ್. ತುಂಬಾ ಕಾನ್ಫಿಡೆನ್ಸ್, ಓ ಇವಾಗ ನಾನು ಟ್ರೇಡ್ ತಗೊಂಡ್ಬಿಟ್ಟಿದ್ದೀನಿ, ಏ ಅದ್ ನಾನ್ ತಗೊಂಡಾದ್ಮೇಲೆ ಹೋಗ್ಲೇಬೇಕು, ಅದ್ ಹೆಂಗ್ ತಪ್ಪು ಮಾಡ್ಬಿಡ್ತೀನಿ ನಾನು, ನಾನು ತಗೊಂಡಿದ್ದೆ ರೈಟ್, ಒಂದು ಈಗೋ ಬಂದ್ಬಿಡುತ್ತೆ, ಓವರ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ, ನನ್ಗೆಲ್ಲ ಗೊತ್ತಿದೆ, ಇನ್ನು ನಾನು ಏನ್ ಕಲಿಯೋದ್ ಬೇಡ, ಈ ಟ್ರೇಡ್ಗೇನು ನಾನು ನಿಲ್ಸೋದ್ ಬೇಡ, ಅದು ವಾಪಸ್ ಬಂದೇ ಬರುತ್ತೆ. ಈ ಓವರ್ ಕಾನ್ಫಿಡೆನ್ಸ್ ಇರುತ್ತೆ. ಸೊ ನಿಮ್ ಸ್ಟ್ರಾಟಜಿನೇ ಬೇರೆ, ನಿಮ್ದು ಓವರ್ ಕಾನ್ಫಿಡೆನ್ಸೇ ಬೇರೆ. ಯಾಕಂದ್ರೆ ನಾ ನೀವ್ ಅನ್ಕೋತೀರ, ಓ ನಾನ್ ಲಕ್ಕಿ, ನಾನ್ ಹಾಕಿದ್ ಹೋಗೇ ಹೋಗುತ್ತೆ, ಇಲ್ಲ ನಾನು ನೋಡಿರೋ ಇನ್ಫಾರ್ಮೇಶನ್, ನನ್ನ ಫ್ರೆಂಡ್ ಅಲ್ಲಿರೋ information hundred percent guarantee. So ಇದು ಓವರ್ ಕಾನ್ಫಿಡೆನ್ಸ್ ಒಳ್ಳೇದಲ್ಲ ಮಾರ್ಕೆಟಲ್ಲಿ. ಮಾರ್ಕೆಟಲ್ಲಿ ಎರಡ್ ಸೈಡ್ ಮೈ ಎರಡು ಸೈಡಲ್ಲೂ ಮೈಂಡ್ ಇಟ್ಕೊಂಡಿರ್ಬೇಕು. ಉಲ್ಟಾನು ಹೊಡಿಯುತ್ತೆ, ನಮ್ಮ ಸೈಡು ಹೋಗುತ್ತೆ, ರಿಸ್ಕು ಇರುತ್ತೆ, ರಿವಾರ್ಡು ಇರುತ್ತೆ. ಯಾವಾಗ್ಲೂ ತಗೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಜಾಕ್ಪಾಟ್ ಥರ ಆಗಲ್ಲ. ಮತ್ತೆ ಲಾಸ್ಟ್ ಒಂದು ಇಶ್ಯೂ ಇನ್ನೊಂದು ರಿವೆಂಜ್ ಟ್ರೇಡಿಂಗ್, ಇಲ್ಲ ರಿಗ್ರೆಟ್ ಮಾಡ್ಕೊಳ್ಳೋದು. ಅಯ್ಯೋ ನನ್ ಲಾಸ್ ಆಗ್ಬಿಡ್ತಲ್ಲ ಇವತ್ತು, ಇವತ್ತು ಈ ದುಡ್ಡು ಹೆಂಗಾದ್ರೂ ವಾಪಸ್ ತಗೊಂಡ್ಬಿಡ್ಬೇಕಲ್ಲ ನಾನು ಅಂದ್ಬಿಟ್ಟು ರಿವೆಂಜ್ ಟ್ರೇಡಿಂಗ್ ಮಾಡಕ್ ಟ್ರೈ ಮಾಡ್ತೀವಿ. ಇನ್ನೊಂದು ಟ್ರೇಡ್ ತೊಗೊಳಕ್ ಟ್ರೈ ಮಾಡ್ತೀವಿ. ವರ್ಕೌಟ್ ಆದ್ರೆ ವಾಪಸ್ ದುಡ್ಡು ಬಂತು, ವರ್ಕೌಟ್ ಆಗಿಲ್ಲ ಅಂದ್ರೆ ಇನ್ನೊಂದು ಲಾಸ್ ಆಯ್ತು. ಸೊ ಡಬಲ್ ಆಗ್ಬಿಡ್ತು ಲಾಸ್. ಸೊ ರಿವೆಂಜ್ ಟ್ರೇಡಿಂಗ್ ಅಲ್ಲಿ ಏನಾಗುತ್ತೆ, ಕೆಲ ಟೈಮ್ ನಿಮ್ಗೆ ದುಡ್ಡು ಬಂದ್ಬಿಡುತ್ತೆ, ಆದ್ರೆ ಲಾಂಗ್ ರನ್ ಅಲ್ಲಿ ಏನಾಗುತ್ತೆ, ಇದು ವರ್ಕೌಟ್ ಆಗಲ್ಲ. ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಇದೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬಂದಿರೋದು. ನಿಮ್ ಪ್ಲಾನ್ ಪ್ರಕಾರ ಒಂದೇ ಟ್ರೇಡ್ ಇದ್ರೆ ಒಂದೇ ಟ್ರೇಡ್, ಎರಡೇ ಟ್ರೇಡ್ ಇದ್ರೆ ಎರಡೇ ಟ್ರೇಡ್. ಹೋಗ್ಬಿಟ್ಟು ರಿವೆಂಜ್ ನಾನು ಇವತ್ತು ರಿಕವರ್ ಮಾಡ್ಬಿಡೋಣ ಅಂತ ಯಾಕೆ, ನಾಳೆನೂ ಇದೆ, ನಾಳೆನೂ ಮಾರ್ಕೆಟ್ ಓಪನ್ ಆಗುತ್ತೆ, ನಾಳೆ ಮಾಡಿ. ಒಂದೇ ದಿನದಲ್ಲಿ ಏನಕ್ಕೆ ನಿಮ್ ಪ್ಲಾನ್ ಪ್ರಕಾರ ಪ್ಲಾನ್ ನ ಬಿಟ್ಟು ಇಲ್ಲ ವಾಪಸ್ ಬಂದ್ಬಿಡ್ಬೇಕು. ವಾಪಸ್ ಬಂದಾದ್ಮೇಲೆ ಏನ್ ಮಾಡ್ತೀರಾ? ನಾಳೆ ಬಂದ್ರೂ ಸಾಕಲ್ವಾ? ನಾಳೆ ಮಾರ್ಕೆಟ್ ಸಿಚುವೇಶನ್ ಚೇಂಜ್ ಆಗುತ್ತೆ, ಬೆಟರ್ ಆಗುತ್ತೆ. ಇವತ್ತೇ ಸುಟ್ಕೊಂಡಿದ್ದೀರಾ, ಇವತ್ತು ಇನ್ನೂ ಸುಟ್ಕೊಬೇಕಾ ನಿಮ್ಗೆ? ಸೊ ರಿವೆಂಜ್ ಟ್ರೇಡಿಂಗು, ಅಯ್ಯೋ ಹಿಂಗ್ ಆಗೋಯ್ತಲ್ಲ ಅನ್ನೋ ರಿಗ್ರೆಟ್ ಟ್ರೇಡಿಂಗು, ಅಯ್ಯೋ ನಂದು ಹತ್ತು ಲಕ್ಷ ಹೋಯ್ತು, ಹತ್ತು ಲಕ್ಷ ವಾಪಸ್ ಬಂದ್ರೆ ಸಾಕು ಅಂತ ಮಾಡೋದು ವರ್ಕೌಟ್ ಆಗಲ್ಲ. ಆಯ್ತಪ್ಪ, ಈ ತರ ಚಾಲೆಂಜಸ್ ಎಲ್ಲ ಮಾರ್ಕೆಟಲ್ಲಿ ಬರುತ್ತೆ. ಸೊ ಏನೇನು ಬೆಸ್ಟ್ ಪ್ರಾಕ್ಟೀಸಸ್ ನಾವು ಮಾಡ್ಬೋದು ಸೊ that ಚಾಲೆಂಜಸ್ನ ಹ್ಯಾಂಡಲ್ ಮಾಡ್ಕೊಬೋದು ಒಳ್ಳೆ ತರ, ಇಲ್ಲ ಬರೋ ಚಾಲೆಂಜಸ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಬೋದು. ಸೊ ಫಸ್ಟ್ ಬೆಸ್ಟ್ ಪ್ರಾಕ್ಟೀಸು, ಒಂದು ಟ್ರೇಡಿಂಗ್ ಪ್ಲಾನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಟ್ರೇಡಿಂಗ್ ಪ್ಲಾನ್ ಅಂದ್ರೆ ಏನು? ನಾನು ಇವಾಗ ಟ್ರೇಡಿಂಗ್ಗೆ ಇಷ್ಟು ದುಡ್ಡನ್ನೇ ಹಾಕೋದು, ಅದ್ರ ಮೇಲೆ ಒಂದು ರೂಪಾಯಿ ಅಲ್ಲಿ ಸಾಲ ಇಲ್ಲಿ ಸಾಲ ಮಾಡಿ ಹಾಕಲ್ಲ. ಯಾಕಂದ್ರೆ ಇಷ್ಟು ಹಾಕಿದ್ದೀನಿ ಅಂದ್ರೆ ಇಷ್ಟರಲ್ಲೇ ನಾನು ಟ್ರೇಡಿಂಗ್ ಮಾಡಬೇಕು. ಸಡನ್ ಆಗಿ ಜೋಶಲ್ಲಿ ಓ ನಾಳೆ ಸ್ಟಾಕ್ ಹೋಗ್ಬಿಡುತ್ತೆ ಇನ್ನೊಂದು ಡಬಲ್ ಮಾಡ್ಕೊಂಬಿಡೋಣ ಅಕೌಂಟ್, ಹಂಗ್ ಮಾಡಕ್ ಹೋಗ್ಬೇಡಿ. ಮತ್ತೆ ಸ್ಟಾಕ್ ಅಲ್ಲಿ ಯಾವಾಗ ಎಂಟರ್ ಆಗಬೇಕು ಎಕ್ಸಿಟ್ ಆಗಬೇಕು ಅನ್ನೋ ಸ್ಟ್ರಾಟಜಿ ಇರಲೇಬೇಕು. ಅದಕ್ಕೋಸ್ಕರ ಫಸ್ಟ್ ನೀವು ಸ್ಟ್ರಾಟಜಿ ಕಂಡುಹಿಡಿಬೇಕು. ಆ ಸ್ಟ್ರಾಟಜಿ ಕಂಡುಹಿಡಿಯೋಕ್ಕಿಂತ ಮುಂಚೆ ಅದನ್ನ ಬ್ಯಾಕ್ ಟೆಸ್ಟಿಂಗ್ ಮಾಡಬೇಕು. ವರ್ಕೌಟ್ ಆಗ್ತಿದೆಯಾ ಸ್ಟ್ರಾಟಜಿ ಅಂತ ನೋಡಕ್ಕೆ. ಇದೆಲ್ಲ ವರ್ಕೌಟ್ ಆದ್ರೇನೆ ನಿಮ್ದು ಎಂಟ್ರಿ, ಓ ಇಲ್ಲಿ ಎಂಟರ್ ಆಗ್ತೀನಿ, ಇಲ್ಲಿ ಎಕ್ಸಿಟ್ ಆಗ್ತೀನಿ, ಇದೇ ನನ್ನ ರೂಲ್ಸ್, ಇಷ್ಟೇ ದುಡ್ಡು ಹಾಕೋದು, ಇಷ್ಟು ಲಾಸ್ ಆದ್ರೆ ನಾನು ಎಕ್ಸಿಟ್, ನಾಳೆನೆ ಟ್ರೇಡ್ ಮಾಡೋದು. ಇವ್ no revenge trading, over trading. So trading plan ಬರ್ದ್ ಬಿಡಿ. ಎಲ್ಲಾ ಕಡೆ ಒಂದು ರೂಲ್ಸ್ ಇರುತ್ತಲ್ವಾ, ಇವಾಗ ಕ್ರಿಕೆಟ್ ಅಲ್ಲಿ ಒಂದು ರೂಲ್ಸ್ ಇರುತ್ತೆ, ಒಂದೊಂದು ಇದಕ್ಕೆ ಒಂದೊಂದು ರೂಲ್ಸ್ ಇರುತ್ತೆ. ಅದೇ ತರ ನಿಮ್ ಟ್ರೇಡಿಂಗು ನಿಮ್ ಬಿಸ್ನೆಸ್ಗೆ ಒಂದು ರೂಲ್ಸ್ ಬರ್ದ್ಬಿಡಿ, ಸೊ that ನೀವು ಅಲ್ಲಿ ಇಲ್ಲಿ ಹೋಗಲ್ಲ. ಯಾಕಂದ್ರೆ ಮನುಷ್ಯರಂದ್ರೆ ನಮ್ಮ ಮೈಂಡ್ ಅಲ್ಲಿ ಇಲ್ಲಿ ಜಂಪ್ ಹೊಡಿಯುತ್ತೆ. ಸೊ ಈ ರೂಲ್ಸ್ ಓದಿದಾಗ ನಾವು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ, ಇಲ್ಲ ನಾವು ತಪ್ಪು ಮಾಡಬಾರ್ದು ಅಂತ ರಿಯಲೈಸ್ ಆಗುತ್ತೆ. Next discipline. ಇವಾಗ ನಾವು ವೇಟ್ ಲಾಸ್ ಮಾಡಕ್ ಹೋದ್ರು ಹೇಳ್ತಾರಲ್ಲ, ಮೋಟಿವೇಶನ್ ಓಕೆ, ಆದ್ರೆ ಅದನ್ನ ಮಾಡಿ ಮಾಡಿ ಹ್ಯಾಬಿಟ್ ಆಗುತ್ತಲ್ಲ, ಒಂದು ಡಿಸಿಪ್ಲಿನ್ ಇಂಪಾರ್ಟೆಂಟ್. ಡಿಸಿಪ್ಲಿನ್ ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಟ್ರೇಡಿಂಗ್ ಅಲ್ಲೂ ಹಂಗೆ, ದಿನ ಅದನ್ನೇ ಮಾಡ್ಬೇಕು, ಆದ್ರೆ ಮಾಡ್ಬೇಕು, ಫಾಲೋ ಮಾಡ್ಬೇಕು. It's called discipline. ಇವಾಗ ನಾವು ಹಲ್ಲು ಉಜ್ಬೇಕಂದ್ರೆ ಮೋಟಿವೇಶನ್ ಬೇಕಾ? ಡೈಲಿ ಮಾಡ್ತಾ ಇರ್ತೀವಿ, ಬೆಳಗ್ಗೆ ಎದ್ದೊಳ್ತೀವಿ ಹಲ್ಲುಜ್ತೀವಿ, ಬೆಳಗ್ಗೆ ಎದ್ದೊಳ್ತೀವಿ, ಅದು ಇವಾಗ ಒಂದು ಹ್ಯಾಬಿಟ್ ಆಗ್ಬಿಟ್ಟಿದೆ. ಸೊ ಡಿಸಿಪ್ಲಿನ್ ಹಂಗೆ, ಸ್ಟಾರ್ಟಿಂಗ್ ಒಂದು ಮೋಟಿವೇಶನ್ ಬೇಕು, ಓಕೆ ನಾನು ಟ್ರೇಡಿಂಗ್ ಈ ತರ ಫಾಲೋ ಮಾಡಕ್ಕೆ ಎಲ್ಲ ಬೇಕು ಮೋಟಿವೇಶನ್. ಆಮೇಲೆ ಅದು ಹ್ಯಾಬಿಟ್ ಆಗ್ಬಿಡುತ್ತೆ ನಮಗೆ. ನಾನು ನನ್ನ ರೂಲ್ಸೇ ಫಾಲೋ ಮಾಡ್ತೀನಿ, ನಾನು ಎಕ್ಸಿಟ್ ಆಯ್ತು ನಾನು ಕ್ಲೋಸ್ ಮಾಡ್ತೀನಿ. ನಾವು ಹಲ್ಲು ಉಜ್ದಂಗೆ ಅದೊಂದು ಹ್ಯಾಬಿಟ್ ಆಗ್ಬಿಡುತ್ತೆ. ಅದಕ್ಕೆ ಮೋಟಿವೇಶನು ಪುಷು ಏನು ಬೇಡ. Next take breaks. ಅಂದ್ರೆ ಮಾರ್ಕೆಟಲ್ಲಿ ಒಂದು ಚೂರು ಚೂರು ಬ್ರೇಕ್ ತಗೊಳ್ಳಿ, ರೆಸ್ಟ್ ತಗೊಳ್ಳಿ. ಇವಾಗ ನೀವು ಮಾರ್ಕೆಟಲ್ಲಿ ಬ್ಯಾಕ್ ಟು ಬ್ಯಾಕ್ ಟ್ರೇಡಿಂಗ್ ಮಾಡ್ತಿರ್ತೀರ, ಲಾಸ್ ಆಗ್ತಾನೆ ಇರುತ್ತೆ, ಏನಾಗ್ತಿದೆ ಅಂತ ಅರ್ಥ ಆಗ್ತಿರಲ್ಲ. ಆ ಟೈಮಲ್ಲಿ ಏನು ಮಾಡ್ಬೇಕು ಗೊತ್ತಾ?
ಟ್ರೇಡಿಂಗ್ನ ಸ್ವಲ್ಪ ದಿನ ನಿಲ್ಲಿಸಿ, ಒಂದು ವಾರ ಒಂದು ತಿಂಗಳು ಟೈಮ್ ತಗೊಳ್ಳಿ, ಯೋಚನೆ ಮಾಡಿ ಏನು ಮಾಡ್ತಾ ಇದ್ದೀರಾ ಅಂತ. ಈ ಗ್ಯಾಪ್ ತಗೊಂಡಾಗ ಏನಾಗುತ್ತೆ ಗೊತ್ತಾ, ನಿಮ್ಗೆ ರಿಯಲೈಸ್ ಆಗುತ್ತೆ ನೀವು ಏನು ಮಿಸ್ಟೇಕ್ ಮಾಡ್ತಾ ಇದ್ದೀರಾ ಅಂತ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಡೈಲಿ ಟ್ರೇಡ್ ಮಾಡಿದಾಗ ಏನಾಗುತ್ತೆ, ಆಲ್ರೆಡಿ ಟ್ರೇಡು, ದುಡ್ಡು ಹೋಗ್ತಿದೆ, ಫುಲ್ ಟೆನ್ಷನು. ಸೊ ನೀವು ಏನು ಮಾಡ್ಬೋದು ಅನ್ನೋ ಕಾಮ್ನೆಸ್ಸು ಯೋಚನೆ ಮಾಡೋಕೆ ಟೈಮ್ ಸಿಗಲ್ಲ, ಫ್ರಸ್ಟ್ರೇಟ್ ಆಗ್ಬಿಡ್ತೀರಾ, ತುಂಬ ಮೆಂಟಲಿ ಅದು ಡಿಸ್ಟರ್ಬ್ ಮಾಡುತ್ತೆ. ಸೊ ನೀವು ಬ್ರೇಕ್ ತಗೊಂಡಾಗ ನಿಮ್ಗೆ ಟೈಮ್ ಸಿಗುತ್ತೆ, ನೀನು ಏನು ಏನು ಮಿಸ್ಟೇಕ್ ಮಾಡ್ತಿದ್ದೆ, ನಂದು ಏನು ಮಿಸ್ಟೇಕ್ ಇದೆ, ಏನು ಗ್ಯಾಪ್ ಇದೆ, ನಾನು ಏನು ಕಲ್ತ್ಕೊಬೇಕು, ನಾನು ಏನು ಬಗ್ಗೆ ರಿಸರ್ಚ್ ಮಾಡಿಲ್ಲ, ನಾನು ಹೆಂಗೆ ಅವಾಯ್ಡ್ ಮಾಡ್ಬೋದು ಅನ್ನೋ ಟೈಮ್ ಸಿಗುತ್ತೆ. ಬ್ಯಾಕ್ ಟು ಬ್ಯಾಕ್ ಮಿಸ್ಟೇಕ್ಸ್ ಮಾಡುವಾಗ ಒಂದು ಬ್ರೇಕ್ ತಗೊಳ್ಳಿ, ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂತ ರೂಲ್ಸೇ ಏನಿಲ್ಲ. ನೆಕ್ಸ್ಟ್ ಸಪೋರ್ಟ್ ಸಿಸ್ಟಮ್ ಕ್ರಿಯೇಟ್ ಮಾಡ್ಕೊಳ್ಳಿ. ಸಪೋರ್ಟ್ ಸಿಸ್ಟಮ್ ಅಂದ್ರೆ ಈ ನೀವು ಟ್ರೇಡಿಂಗ್ ಕಲಿತಿರ್ತೀರಲ್ಲ, ಯಾರ ಜೊತೆ ಮಾತಾಡೋಕ್ಕೆ, ಶೇರ್ ಮಾಡೋಕ್ಕೆ, ಇಲ್ಲಾಂದ್ರೆ ಎಲ್ಲಿಂದನಾದ್ರೂ ಒಂದು ಕಲಿಯೋಕ್ಕೆ ಒಂದು ಸೋರ್ಸ್ ಹುಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಯೂಟ್ಯೂಬ್ ಯೂಟ್ಯೂಬಲ್ಲಿ ಯಾರೋ ಹೇಳ್ಕೊಡ್ತಿದ್ದಾರೆ, ಅವ್ರ ಹತ್ರ ಕಲ್ತ್ಕೊಳ್ಳಿ. ಇಲ್ಲ ಗೂಗಲ್ ಎಲ್ಲೋ ಇನ್ಫಾರ್ಮೇಶನ್ ಇದೆ, ಫ್ರೀ ವೆಬ್ಸೈಟ್ಸ್, ಅಲ್ಲಿ ಕಲ್ತ್ಕೊಳ್ಳಿ. ಇಲ್ಲ ಯಾರೋ ಒಬ್ಬ ಮೆಂಟರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಏನಾಗುತ್ತೆ, ನೀವು ಕಲ್ತಿರೋದಾಗ ನೀವು ಅನ್ಕೊಂತೀರಾ ನಾವೆಲ್ಲ ಕರೆಕ್ಟು, ನಾನೆಲ್ಲ ಗೊತ್ತಿದೆ ಅಂತ. ಒಬ್ರು ಎಕ್ಸ್ಪೀರಿಯನ್ಸ್ ಜೊತೆ ಇನ್ನೊಬ್ರ ಜೊತೆ ಬೇರೆ ಮೆಂಟಾಲಿಟಿ ಇರೋ ಜೊತೆ ಮಾತಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಓಕೆ ನೀವು ಯೋಚನೆ ಮಾಡ್ತಿದ್ದಿದ್ದು ಅಷ್ಟು ಗ್ರೇಟ್ ಅಲ್ಲ, ಇನ್ನೂ ಅದಕ್ಕೆ ಇಂಪ್ರೂವ್ಮೆಂಟ್ ಮಾಡೋ ಚಾನ್ಸಸ್ ಇದೆ, ಓ ಇನ್ನೂ ಅಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದು. ಸೊ ನೀವು ಈ ತರ ಬೆಳಿತೀರಾ. ಸೊ ನೀವೇನಾದ್ರೂ ತಪ್ಪಾಗಿ ಕಲ್ತಿದ್ರೆ ಅದನ್ನ ಅಲ್ಲಿ ಕರೆಕ್ಟ್ ಮಾಡ್ಕೊಬೋದು. ಸೊ ಯಾರಾದ್ರೂ ನಿಮ್ಮನ್ನ ಕರೆಕ್ಟ್ ಮಾಡ್ತಿದ್ರೆ ನಿಲ್ಲಿಸಬೇಡಿ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳ್ಕೊಳ್ಳಿ, ಯಾಕಂದ್ರೆ ಅವ್ರಿಗೂ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದ್ರ ಜೊತೆ ನಿಮ್ದು ಕಂಪೇರ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಯಾವ್ದು ಸರಿನೋ ಯಾವ್ದು ತಪ್ಪು ಅನ್ಸುತ್ತೋ ನೀವು ಡಿಸಿಷನ್ ತಗೊಳ್ಳಿ. ಆದ್ರೆ ಯಾರಾದ್ರಾಗ್ಲಿ, ನಿಮ್ಗಿಂತ ಕಮ್ಮಿ ಎಕ್ಸ್ಪೀರಿಯನ್ಸ್ ಇರಲಿ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರಲಿ, ಯಾರಾದ್ರೂ ಏನಾದ್ರೂ ಶೇರ್ ಮಾಡ್ತಿದ್ರೆ ಅದ್ರಲ್ಲಿ ಏನ್ ಹೇಳ್ತಾ ಇದಾರೆ ಅಂತ ಫಸ್ಟ್ ಕೇಳ್ಕೊಳ್ಳಿ, ಆಮೇಲೆ ಡಿಸಿಷನ್ ತಗೊಳ್ಳಿ. ಸ್ಟಾರ್ಟಿಂಗ್ ಅಲ್ಲಿ ಜಡ್ಜ್ ಮಾಡಕ್ ಹೋಗ್ಬೇಡಿ. ಸೊ ಒಂದು ಸಪೋರ್ಟ್ ಸಿಸ್ಟಮ್ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಅದು ಮೇಜರ್ ಬೆಸ್ಟ್ ಪ್ರಾಕ್ಟೀಸಸ್. ಲಾಸ್ಟ್ ನಾನು ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತೀನಿ, ಒಂದು ಹೆಲ್ತ್ಗೆ. ಈ ಟ್ರೇಡಿಂಗ್ ಮಾಡುವಾಗ ತುಂಬಾ ಫ್ರಸ್ಟ್ರೇಷನ್ ಆಗುತ್ತೆ, ತಲೆ ಬಿಸಿ ಆಗುತ್ತೆ, ಯಾಕಂದ್ರೆ ತಲೆ ಓಡಿಸ್ತಾ ಇರ್ತೀವಲ್ಲ, ಫಿಸಿಕಲಿ ಏನು ಮಾಡಲ್ಲ, ತಲೆ ಓಡಿಸ್ತಾ ಇರ್ತೀವಿ, ಕೂತ್ಕೊಂಡಿರೋ ಕಡೆ ಕೂತಿರ್ತೀವಿ, ಲೇಸಿ ಆಗಿರ್ತೀವಿ. ಯಾಕಂದ್ರೆ ಟ್ರೇಡಿಂಗ್ ಅಲ್ಲಿ ಫೋನು ಇಲ್ಲ ಅಂದ್ರೆ ಸಿಸ್ಟಮ್ ಮುಂದೆ ಕೂತಿರ್ತೀರಾ. ಸೊ ಏನಾಗುತ್ತೆ ಓವರ್ the years ಏನಾಗುತ್ತೆ, ಒಂದು ಮೆಂಟಲ್ ಪ್ರೆಷರ್ ಕ್ರಿಯೇಟ್ ಆಗಿರುತ್ತೆ, ಇಲ್ಲಾಂದ್ರೆ ಬಾಡಿ ಫ್ಯಾಟ್ಸ್ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಬರೀ ತಿಂತೀರಾ ಟ್ರೇಡ್ ಮಾಡ್ತೀರಾ, ತಿಂತೀರಾ ಟ್ರೇಡ್ ಮಾಡ್ತೀರಾ, ಮೂವ್ಮೆಂಟ್ಸ್ ಇಲ್ಲ ಏನಿಲ್ಲ. ಸೊ ಬೆಸ್ಟ್ ಪ್ರಾಕ್ಟೀಸಸ್ ಏನಂದ್ರೆ ಎಕ್ಸರ್ಸೈಸ್ ಮಾಡಿ, ಜಿಮ್ ಹೋಗಿ, ಡ್ಯಾನ್ಸ್ ಮಾಡಿ, ಏನಾದರೂ ಫಿಸಿಕಲ್ ಆಕ್ಟಿವಿಟೀಸ್ ಮಾಡಿ. ಆಮೇಲೆ very important is mental exercise. ಏನಾದರೂ ಮೆಡಿಟೇಷನ್, ಬ್ರೀದಿಂಗ್ ಎಕ್ಸರ್ಸೈಸ್ ಏನಾದರೂ ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಳ್ಳಿ, ಒಳ್ಳೇದು. ಯಾಕಂದ್ರೆ ಎಂಡ್ ಆಫ್ the day ನಮಗೆ ಜಾಸ್ತಿ ವರ್ಕ್ ಕೊಡ್ತಿರೋದು ಮಸಲ್ಸ್ಗಲ್ಲ, ನಮ್ಮ ಬ್ರೈನ್ಗೆ. ನಮ್ಮ ಬ್ರೈನ್ನ ನಾವು ರಿಲ್ಯಾಕ್ಸ್ ಮಾಡಿಸ್ಕೊಬೇಕು. ಯಾಕಂದ್ರೆ ಇಷ್ಟು ಕಮ್ಮಿ ಟೈಮಲ್ಲಿ ಇಷ್ಟು ಸ್ಟ್ರೆಸ್ ಏನಕ್ಕೆ ಕೊಡಬೇಕು ಬ್ರೈನ್ಗೆ. ಸೊ ಅದು ಅದೇ ತರ ಅದಕ್ಕೆ ರಿಲ್ಯಾಕ್ಸ್ ಮಾಡೋಕ್ಕೂ ನಾವೇನಾದ್ರೂ ಟೆಕ್ನಿಕ್ ಕಂಡುಹಿಡಿಬೇಕು. ಯಾಕಂದ್ರೆ ಲಾಂಗ್ ರನ್ ಅಲ್ಲಿ ಏನೇನೋ ಇಶ್ಯೂಸ್ ಬರಬಾರ್ದು, ಸ್ಟ್ರೆಸ್ ಇಂದಾನೇ ಬೇರೆ ಬೇರೆ ಕಾಯಿಲೆ ಬರುತ್ತಲ್ವಾ. ಸೊ ಅದನ್ನು ಮೈಂಡ್ಫುಲ್ ಇಟ್ಕೊಳ್ಳಿ. ಯಾಕಂದ್ರೆ ನಾಳೆ ದುಡ್ಡು ಮಾಡಾದ್ಮೇಲೆ ನಿಮ್ಗೆ ಅದನ್ನ ಅನುಭವಿಸಕ್ಕಾಗಿಲ್ಲ ಅಂದ್ರೆ ಬರೀ ರೋಗಗಳು ಇದ್ರೆ ಏನ್ ಮಾಡ್ತೀರಾ. ಆದಷ್ಟು ತಿನ್ನೋದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ದು ಫಿಸಿಕಲ್ ಎಕ್ಸರ್ಸೈಸು ಮಾಡ್ಕೊಳ್ಳಿ, ಆಮೇಲೆ ನಿಮ್ mental exercise very important. So ದುಡ್ಡು ಇದ್ಬಿಟ್ಟು ಹೆಲ್ತ್ ಇದ್ರೇನೆ ನಾವು ಖುಷಿಯಾಗಿರೋಕ್ಕಾಗೋದು. ಸೊ ಅದೇ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ನಿಮ್ಗೊಂದು ಸ್ವಲ್ಪ ಇನ್ಫಾರ್ಮೇಶನ್ ಸಿಗಿದೆ, ನಿಮ್ಗೆ ಹೆಲ್ಪ್ ಆಗಿದೆ ಅನ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಹೊಡೀರಿ, ಒಂದು ಕಮೆಂಟ್ ಹೊಡೀರಿ ನನ್ನ ಖುಷಿಗೆ, ಸಬ್ಸ್ಕ್ರೈಬ್ ಮಾಡಕ್ ಮರಿಬೇಡಿ. ಸೊ ಮತ್ತೆ ಭೇಟಿ ಆಗೋಣ ಪಾರ್ಟ್ ಸಿಕ್ಸ್ ಅಲ್ಲಿ.